Jai Bharat, Vande Mataram. Cinema ಮಾಡೋದು ಮನರಂಜನೆಗಂತ ಹೇಳ್ತಾರೆ. ಇತ್ತೀಚಿನ ಕೆಲವು ಚಿತ್ರಗಳು ವಿವಾದವನ್ನು ಎಬ್ಬಿಸಿದೆ. ಅದು ಕೂಡ ಮಲಯಾಳಂ ಚಿತ್ರರಂಗದ ಇಬ್ಬರು ಸ್ಟಾರ್ ನಟರು ನಟಿಸಿದಂತಹ ಚಿತ್ರ. ಆದರೆ ಈ ಚಿತ್ರಕ್ಕೆ ಹಿಂದೂ ಸಂಘಟನೆಗಳಿಂದ ಹಾಗೂ ಕೆಲವು ಬಿಜೆಪಿ ನಾಯಕರಿಂದ ಈ ಚಿತ್ರದ ಬಗ್ಗೆ ಅಪಸ್ವರ ಎತ್ತಿದ್ದಾರೆ. ಹಾಗಾದರೆ ಈ ಸಿನಿಮಾದಲ್ಲಿ ಏನಿದೆ, ಯಾರು ನಟಿಸಿದಂತಹ ಸಿನಿಮಾ, ಕೆಲವೊಂದು ವಿಚಾರದ ಬಗ್ಗೆ ತಿಳಿದುಕೊಳ್ಳುವ. ನೀವು ಮಲಯಾಳಂನಲ್ಲಿ ಲೂಸಿಫರ್ ಫಿಲ್ಮ್ ನೋಡಿರಬಹುದು. ಅದು ಮೋಹನ್ ಲಾಲ್ ನಟಿಸಿದಂತಹ ಚಿತ್ರ. ಆದರೆ ಈಗ ಅದರ ಮುಂದುವರಿದ ಭಾಗವಾಗಿ ಎಂಪುರಾನ್ ಸಿನಿಮಾ ಬಂದಿದೆ. ಈ ಸಿನಿಮಾದಲ್ಲಿ ಮೋಹನ್ ಲಾಲ್ ಹಾಗೂ ಪೃಥ್ವಿರಾಜ್ ಸುಕುಮಾರ್ ಇಬ್ಬರು ಒಟ್ಟಿಗೆಯಾಗಿ ನಟಿಸಿದಂತಹ ಚಿತ್ರ. ಈ ಚಿತ್ರದಲ್ಲಿ ಒಂದು ಸೀನ್ ಇದೆ, ಗುಜರಾತಿನ ಗೋಧ್ರಾ ಹತ್ಯಾಕಾಂಡದ ತರ ಇದೆ. ಅದೇ ರೀತಿ ಹೋಲುವ ಸೀನ್ ಇದೆ. ಅದರಲ್ಲಿ ಹಿಂದೂಗಳನ್ನು ಒಂಥರ ವಿಲನ್ ರೀತಿ ಮಾಡಲಾಗಿದೆ ಅಂತ ಒಂದು ಸಿನಿಮಾದ ಮೇಲಿರುವ ಆರೋಪ. ಇಲ್ಲಿ ಮುಸ್ಲಿಮರ ಬಗ್ಗೆ ಎಲ್ಲಿಯೂ ಒಂದು ಕೂಡ ಯಾವುದೇ ವಿಚಾರದ ಉಲ್ಲೇಖವಿಲ್ಲ. ಇದು ಕೇವಲ ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡುತ್ತಿದ್ದಾರೆ. ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಸ್ಪೆಷಲ್ ಆಗಿ ಮೋಹನ್ ಲಾಲ್ ಅವರು ಈ ರೀತಿಯ ಸಿನಿಮಾಗಳನ್ನು ಒಪ್ಕೊಳ್ತಾರಂತ ಅನ್ಕೊಂಡಿರ್ಲಿಲ್ಲ ಅಂತ ಕೆಲವರು ಒಂದು ನಿರಾಸೆಯನ್ನು ವ್ಯಕ್ತಪಡಿಸುತ್ತಾರೆ. ಆ ಸಿನಿಮಾದಲ್ಲಿ ಮತ್ತೊಂದು ಪಾತ್ರ ಬರುತ್ತದೆ. ಇನ್ ಗೋಧ್ರಾ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಒಬ್ಬ ವ್ಯಕ್ತಿ ಇರ್ತಾನೆ. ಆತನ ಹೆಸರು ಬಾಬಾ ಬಜರಂಗಿ. ಇನ್ನು ಈ ಸಿನಿಮಾದಲ್ಲೂ ಕೂಡ ಅದೇ ರೀತಿಯ ಒಂದು ಹೆಸರನ್ನು ವಿಲನ್ಗೆ ಇಡಲಾಗಿತ್ತು. ಇದು ಮತ್ತಷ್ಟು ಕೆರಳಿಸುತ್ತೆ. ಇಲ್ಲಿ ಆ ವ್ಯಕ್ತಿಯನ್ನು ಈ ಸಿನಿಮಾದಲ್ಲಿ ಕೆಟ್ಟದಾಗಿ ತೋರಿಸಲಾಗಿದೆ ಅಂತ ಕೆಲವರ ಆರೋಪ. ಹೀಗೆ ಇದು ವಿಚಾರ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಈ ವಿಚಾರದ ಬಗ್ಗೆ ಮೋಹನ್ ಲಾಲ್ ಕೂಡ ತಲುಪುತ್ತೆ. ಅದರ ಬಗ್ಗೆ ಒಂದು ವಿಷಾದವನ್ನು ವ್ಯಕ್ತಪಡಿಸುತ್ತಾರೆ. ನನ್ನಿಂದ ತಪ್ಪಾದರೆ ಕ್ಷಮಿಸಿ ಅಂತ ಹೇಳಿದ್ರು. ಇನ್ನು ಇದರ ಬಗ್ಗೆ ಚಿತ್ರತಂಡ ಕೊನೆಗೂ ತಲೆಬಾಗುತ್ತೆ. ಇದರಲ್ಲಿ ಆ ವಿಲನ್ನ ಹೆಸರನ್ನು ಬದಲಾಯಿಸುತ್ತಾರೆ ಹಾಗೂ ಒಟ್ಟಿಗೆ 17 ಸೀನ್ಗಳಿಗೆ ಕಟ್ ಮಾಡಲಾಗುತ್ತೆ ಅಥವಾ ಆ ಸಂಭಾಷಣೆಯನ್ನೇ ಮ್ಯೂಟ್ ಮಾಡಲಾಗುತ್ತೆ. ಈ ಚಿತ್ರ ಕೂಡ ಒಂದು ಉತ್ತಮವಾದ ಪ್ರದರ್ಶನವನ್ನೇ ಕಾಣುತ್ತಿದೆ. ಇನ್ನು ಇದಕ್ಕೆ ಚಿತ್ರತಂಡ ಕೂಡ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಇದೊಂದು ಕೇವಲ ಕಾಲ್ಪನಿಕ ಚಿತ್ರ, ಇದು ಗೋಧ್ರಾ ಹತ್ಯಾಕಾಂಡಕ್ಕೆ ಸಂಬಂಧಿಸಿದ ಚಿತ್ರವಲ್ಲ ಅಂತ ಸಮಜಾಯಿಷಿ ಕೊಟ್ಟಿದ್ದಾರೆ. ಯಾವುದೇ ಫಿಲ್ಮ್ ರಿಲೀಸ್ ಆದ್ರೂ ಕೂಡ ಮೊದಲು ಸೆನ್ಸರ್ ಮಂಡಳಿಯಿಂದ ಸರ್ಟಿಫಿಕೇಟ್ ಬೇಕು. ಎಲ್ಲ ಅವರು ನೋಡಿಕೊಳ್ಳುತ್ತಾರೆ, ಯಾವುದು ಸರಿ, ಯಾವುದು ತಪ್ಪು, ಯಾವುದು ಹಾಕಬೇಕು, ಯಾವುದು ಹಾಕಬಾರದು, ಇನ್ನು ಯಾವ ಸರ್ಟಿಫಿಕೇಟ್ ಕೊಡಬೇಕು ಅನ್ನೋದ್ರ ಬಗ್ಗೆ. ಬಟ್ ಇಲ್ಲಿ ಏನಾಯ್ತು ಅಂದ್ರೆ, ಈ ಫಿಲ್ಮಿಗೆ ಸರ್ಟಿಫಿಕೇಟ್ ಕೊಡ್ತಾರೆ, ಆದ್ರೆ ಕೆಲವೊಂದು ಆಕ್ಷೇಪಾರ್ಹ ಸೀನ್ಗಳನ್ನ ಬಗ್ಗೆ ಒಂದು ಯಾವುದೇ ರೀತಿಯ ಆಕ್ಷನ್ ತೆಗೆದುಕೊಂಡಿಲ್ಲ. ಇದರ ಬಗ್ಗೆ ಒಂದು ವಿರೋಧ ಹೆಚ್ಚುತ್ತಾ ಹೋದಾಗ ಈ ಸೆನ್ಸರ್ ಮಂಡಳಿ ಕೂಡ ಆ ಸೀನ್ಗಳಿಗೆ ಮ್ಯೂಟ್ ಅಥವಾ ಸೀನ್ಗಳನ್ನು ಕಟ್ ಮಾಡಲು ಒಪ್ಪಿಕೊಳ್ಳುತ್ತಾರೆ.